Hello friends, Kannada ಇಂಡಸ್ಟ್ರಿಯಲ್ಲಿ D Boss ಅವರ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ. ಹಾಗೂ ಎಂದಿಗೂ ಕೂಡ ಇವರನ್ನು ಮೀರಿಸುವ ನಟ ಎಲ್ಲಿಯೂ ಕೂಡ ಹುಟ್ಟೇ ಇಲ್ಲ. ಸ್ಯಾಂಡಲ್ವುಡ್ನ ಕಿಂಗ್ ಆಗಿ ಇಡೀ ಸ್ಯಾಂಡಲ್ವುಡ್ಡನ್ನೇ ಆಳುತ್ತಿದ್ದಾರೆ. ಎಷ್ಟೇ ನಟರು ಬಂದರೂ ಸಹ ಇವರ ಲೆವೆಲನ್ನು ರೀಚ್ ಮಾಡೋಕೆ ಯಾರ ಕೈಯಲ್ಲೂ ಕೂಡ ಆಗ್ತಾನೆ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ಇವರ ಹಿಂದೆ ಇರುವ ಅಭಿಮಾನಿಗಳು. ಹೌದು, D Boss ಅವರು ಏನೇ ಮಾಡಿದರೂ ಸಹ ಅವರ ಅಭಿಮಾನಿಗಳು ಅವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಅವರನ್ನು ಕಾಪಾಡುತ್ತಾರೆ. ಇವರು ಎಲ್ಲಾದರೂ ಹೋಗ್ತಾ ಇದ್ದಾರೆ ಅಂದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟೊಂದು ಜನ ಮುಗಿ ಬೀಳ್ತಾರೆ ಅಂದರೆ ಇದು ಸಾಮಾನ್ಯವಾದ ಮಾತು ಅಲ್ವೇ ಅಲ್ಲ. ರಾಜ್ಕುಮಾರ್ ಅವರಿಗೂ ಕೂಡ D Boss ಅವರ ಕ್ರೇಜ್ ಬಗ್ಗೆ ಗೊತ್ತಿತ್ತಂತೆ. ಹೌದು, ರಾಜ್ಕುಮಾರ್ ಅವರ ಕಾಲ ಮುಗಿದ ನಂತರ ಬೇರೆ ಯಾವ ನಟ ಮಿಂಚುತ್ತಾರೆ ಅಂತ ಅವರು ಕೂಡ ಗಮನಿಸುತ್ತಿದ್ದರಂತೆ. ಆಗ ಅವರ ಕಣ್ಣಿಗೆ ಬಿದ್ದಿದ್ದು D Boss Darshan ಅವರು. ಅಂಬರೀಷ್ ಅವರಿಗೆ ಕರೆ ಮಾಡಿದ ರಾಜ್ಕುಮಾರ್ ಅವರು ಈ ಹುಡುಗ ಮುಂದೆ ಸೂಪರ್ ಸ್ಟಾರ್ ಆಗುತ್ತಾನೆ ಅಂತ ಅವತ್ತೇ ಹೇಳಿದ್ರಂತೆ. ಹಾಗೂ ದರ್ಶನ್ ಅವರ ಕ್ರೇಜನ್ನು ಕಂಡ ರಾಜ್ಕುಮಾರ್ ಅವರು ಅಂದೇ ಶಾಕ್ ಆಗಿದ್ರಂತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.